ಸಿಐಟಿಯು ಮುತಾಲಿಕೆಡು ಬೀಡಿ ಕಾರ್ಮಿಕರನ ಮೂಜಿ ದಿನತ ದಕ್ಷಿಣ ಕನ್ನಡ ಜಿಲ್ಲಾ ಆಜನೆ ಸಮ್ಮೇಳನ ಕೊಲ್ಯ ಕುಲಾಲ ಭವನಡು ಸೋಮವಾರ ಕಾಂಡೆ ಉದಿಪನಾಡು. ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಸುಂದರಂ ಮೂಜಿ ದಿನತ ಸಮ್ಮೇಳನ ಉದಿಪನ ಮಲ್ತದು ಬೀಡಿ ಕಾರ್ಮಿಕರಿಗೆ ಕನಿಷ್ಠ ಕೂಲಿ ತಿಕ್ಕುಲೆಕ ಒಂಜಿ ಸೆಸ್ನ ಬೀಡಿ ಮಾಲಕರು ಸರಕಾರ ಕೊರಡು. ದುಂಬು ಈ ಸೆಸ್ನ ಕೊರೊಂದಿತ್ತೇರು, ಆಂಡ ಇತ್ತೆ ಇಂದೆನು ಉಂತಾದೆರು. ಅಂಚಾದ್ ಬೀಡಿ ಕಾರ್ಮಿಕರಿಗೆ ಸರಿಯಾದ ಕೆಲಸ ಕೂಲಿ ತಿಕ್ಕೊಂದಿಚ್ಚಿ. ಬೀಡಿ ಕಾರ್ಮಿಕರಿಗೆ ಪರ್ಯಾಯ ಜೀವನನು ಬೀಡಿ ಮಾಲಕರು ರೂಪಿಸಾವಡು ಪಂದ್ ತೆರಿಪಾಯರು.
ಶ್ರಮ ಶಕ್ತಿ ಏನದು? ಶಕ್ತಿ ಇಲ್ಲದೆ ಶ್ರಮ ಇರಲ್ಲ. ಶ್ರಮಶಕ್ತಿಗೆ ಒಂದು ಸರ್ಕಾರದ ನೀತಿ. ಆ ಶ್ರಮಶಕ್ತಿ ನೀತಿ ಒಂದನ್ನು ಸರ್ಕಾರ ಪ್ರಕಟಣೆ ಮಾಡಿದೆ. ಸಾಮಾನ್ಯ ನಾವೆಲ್ಲ ತಿಳ್ಕೊಳ್ತೀವಿ, ಪರವಾಗಿಲ್ವಲ್ಲ, ಶ್ರಮಶಕ್ತಿಗೆ ಒಂದು ನೀತಿ ಬಂದರೆ ನಮ್ಮ ಹಕ್ಕುಗಳು ಉಳೀತದೆ, ಭವಿಷ್ಯ ಚೆನ್ನಾಗಿರ್ತದೆ ಅಂತ. ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ಈಗ ಬೀಡಿ ಕಾರ್ಮಿಕರಿಗೆ ಕಲ್ಯಾಣ ಯೋಜನೆಗಳನ್ನು ಕೊಡಬೇಕು, ಬೀಡಿ ಕಾರ್ಮಿಕರ ಡಿಸ್ಪೆನ್ಸರಿ ನಡಿಬೇಕು. ಇದೆಲ್ಲ ಆಗಬೇಕಾದ್ರೆ ಪ್ರತಿ ಬೀಡಿಯ ಮಾರಾಟದಲ್ಲಿ ಒಂದು ಸೆಸ್ಸನ್ನು ಸರ್ಕಾರಕ್ಕೆ ಬೀಡಿ ಮಾಲೀಕರು ಕೊಡಬೇಕು. ಇತ್ತಲ್ವಾ ಸೆಸ್ ಅಂತ ಇತ್ತಲ್ಲ, ಆ ಸೆಸ್ ಬಂದಿರೋದ್ರಲ್ಲೇನೆ ಬೀಡಿ ಡಿಸ್ಪೆನ್ಸರಿ ನಡೀತಾ ಇತ್ತು, ಮತ್ತೊಂದು ನಡೀತಾ ಇತ್ತು. ಈಗೇನಾಗಿದೆ? ಏನಾಗಿದೆ ಈಗ? ಸೆಸ್ ಇಲ್ಲ. ಬೀಡಿ ಮಾಲೀಕರು ಬೊಬ್ಬೆ ಬಡ್ಕೊಳ್ತಿದ್ದಾರೆ, ನಮ್ಮ ಮೇಲೆ ಟ್ಯಾಕ್ಸ್ ಜಾಸ್ತಿ ಹಾಕ್ಬಿಟ್ಟವ್ರೆ, ಜಿ ಎಸ್ ಟಿ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ಅಂತ. ತಂಬಾಕು ಉತ್ಪನ್ನಗಳಿಗೆ ಜಿ ಎಸ್ ಟಿ ಜಾಸ್ತಿ. ಅದಕ್ಕೆ ಕಾರಣ ಏನಂದರೆ, ಮನುಷ್ಯನ ಆರೋಗ್ಯವನ್ನು ಕೆಡಿಸುವಂತಹ ಯಾವುದೇ ಉತ್ಪನ್ನಗಳೇನಿದೆ ಅದು ಪಾಪದ ಉತ್ಪನ್ನಗಳು ಅಂತ ಅರ್ಥ. ಆ ಟ್ಯಾಕ್ಸ್ಗೆ ಜಾಸ್ತಿ ಮಾಡಲಿಕ್ಕೆ ಕಾರಣ ಸಿನ್ ಟ್ಯಾಕ್ಸ್ ಅಂತ. ಸಿನ್ ಅಂದರೆ ಎಸ್ ಐ ಎನ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಸಿನ್ ಅಂದರೆ ಪಾಪ, ಪಾಪದ ಕೆಲಸಗಳು. ಈ ಪಾಪದ ಕೆಲಸಗಳನ್ನು ನಿಲ್ಲಿಸಬೇಕು. ಅದಕ್ಕೆ ಬದಲಾಗಿ ಸ್ವಲ್ಪ ಹೆಚ್ಚು ಟ್ಯಾಕ್ಸ್ ಹಾಕ್ಬಿಟ್ಟು ಚೆನ್ನಾಗಿ ಪಾಪ ಮಾಡ್ರಿ ಅನ್ನೋದು ಸರ್ಕಾರದ ನೀತಿ. ಸಿನ್ ಟ್ಯಾಕ್ಸ್ ಜಾಸ್ತಿ ಮಾಡೋದು. ಸೊ ಬೀಡಿಗೂ ಆ ಟ್ಯಾಕ್ಸ್ ಇದೆ. ಈಗ ಜಿ ಎಸ್ ಟಿ ಜಾಸ್ತಿ ಆಗಿದೆ ಅಂತಾರೆ. ಜಿ ಎಸ್ ಟಿ ಜಾಸ್ತಿ ಆಗಿದೆ ಅಂತ ನೋವು ತಿನ್ಬೇಡ್ರಿ, ನೀವು ಸಿನ್ ಟ್ಯಾಕ್ಸ್ ಕಟ್ಟಿ. ಆದರೆ ಬೀಡಿ ಉತ್ಪಾದನೆ ಮಾಡುವಂತಹ ಕಾರ್ಮಿಕರ ಕಲ್ಯಾಣಕ್ಕೆ, ಸವಲತ್ತುಗಳಿಗೆ ನೀವೇನು ಸೆಸ್ ಕೊಡಬೇಕಾಗಿತ್ತು, ಅದರಿಂದ ವಿನಾಯಿತಿ ಕೊಟ್ಬಿಡ್ತೀವಿ ಅಂತೇಳಿ ಬಂಡವಾಳಗಾರರಿಗೆ ಕೇಂದ್ರ ಸರ್ಕಾರ ವಿನಾಯಿತಿ ಕೊಡ್ತಾ ಇದೆ. ತಿಳ್ಕೊಳ್ಳಿ, ಕಾರ್ಮಿಕರಿಗೆ ಕೊಡಬೇಕಂತಹ ಸವಲತ್ತುಗಳನ್ನ ಕೊಡುವಂತಹ ಸೆಸ್ಸನ್ನ ಏನಿದೆ ಅದರಿಂದ ಮಾಲೀಕರಿಗೆ ವಿನಾಯಿತಿ.
ಆದರೆ ಸರ್ಕಾರಕ್ಕೆ ಕಟ್ಟಬೇಕಂತ ಟ್ಯಾಕ್ಸ್ ಏನಿದೆ ಅದರಲ್ಲಿ ನಾವು ಕಮ್ಮಿ ಮಾಡಲ್ಲ, ನೀವು ಕೊಡಬೇಕು. ಇವರ ಮಾಲೀಕರು ಬಂದ ಅಯ್ಯೋ ಬೆಲೆ ಜಾಸ್ತಿ ಆಗುತ್ತೆ. ಸರ್ಕಾರದ ನೀತಿ ಹೆಂಗಿದೆ? ಸಾಮಾನ್ಯ ಬೀಡಿ ಕಾರ್ಮಿಕರಿಗೆ, ಬಡ ಕಾರ್ಮಿಕರಿಗೆ ಇರುವಂತಹ ಕಲ್ಯಾಣ ಯೋಜನೆಗಳು ಇಲ್ಲದೇ ಇದ್ರೂ ಪರವಾಗಿಲ್ಲ, ಸರ್ಕಾರಕ್ಕೆ ಟ್ಯಾಕ್ಸ್ ಬರಬೇಕು. ಯಾಕೆ ಬರಬೇಕು ಸರ್ಕಾರಕ್ಕೆ ಟ್ಯಾಕ್ಸು? ಅದನ್ನು ಕಾರ್ಮಿಕರಿಗೆ ಕೊಡೋಕ್ಕಲ್ಲ, ಸಾಮಾನ್ಯ ಜನಕ್ಕೆ ಕೊಡೋಕ್ಕಲ್ಲ, ಭಾರಿ ದೊಡ್ಡ ಶ್ರೀಮಂತರಿಗೆ ಧಾರೆ ಎರಿಲಿಕ್ಕೆ.
ಬೀಡಿ ಕಾರ್ಮಿಕರನ ಕಷ್ಟದ ಬಗೆಟ್ ಅರ್ಥ ಮಲ್ತೊನ್ನಕ್ಲೆ ಇಚ್ಚೇರು. ಸರ್ಕಾರ ಕೂಡ ಕಾರ್ಮಿಕ ವಿರೋಧಿ ನೀತಿನ ಜಾರಿ ಮಲ್ತದು ಕನಿಷ್ಠ ಕೂಲಿದ ವಿಷಯಡ್ ಮೌನ ವಹಿಸನು ಪಂಡದು ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಜಾಲ್ ತೆರಿಪಾಯರು.
ಈ ಹಿಂದಿನ ಸರ್ಕಾರ ಬೇಡ ಅಂತ ಹೇಳಿ ಈ ರಾಜ್ಯದ ಈ ಜಿಲ್ಲೆಯ ಕಾರ್ಮಿಕ ವರ್ಗ ಈ ಸರ್ಕಾರವನ್ನು ಆಯ್ಕೆ ಮಾಡಬೇಕಾದ್ರೆ ಈ ಸರ್ಕಾರನು ಕೂಡ ಎಂತ ಕಾರ್ಮಿಕ ವಿರೋಧಿ ನೀತಿಗಳನ್ನ ಜಾರಿ ಮಾಡಿತು. ಹೆಣ್ಮಕ್ಕಳು ರಾತ್ರಿ ಪಾಳ್ಯದಲ್ಲಿ ಕೆಲಸ ಮಾಡಬಾರ್ದು ಅಂತ ಪ್ರಶ್ನೆ ಬಂದಾಗ ಹಿಂದಿನ ಸರ್ಕಾರ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಈ ಸರ್ಕಾರವನ್ನು ಬದಲಾವಣೆ ಮಾಡಲೇ ಇಲ್ಲ ನೋಡಿ. ಅದೇ ರೀತಿ ಕನಿಷ್ಠ ಕೂಲಿಯ ಪ್ರಶ್ನೆ, ಈ ಬೀಡಿ ಕಾರ್ಮಿಕರಿಗೆ ಇವತ್ತು ನಾವು ಅನುಭವಿಸ್ತಕ್ಕಂಥ ಸಂಕಷ್ಟಗಳು, ಏರಿಕೆಯಾದಂತಹ ತುಡಿಬತ್ತೆ ಇನ್ನೂ ಸಿಗ್ಲಿಲ್ಲ, ಈ ಸರ್ಕಾರ ಏನೂ ಮಾಡಲಿಲ್ಲ. ಕನಿಷ್ಠ ಕೂಲಿಯ ಪ್ರಶ್ನೆ ಈ ಸರ್ಕಾರ ಏನೂ ಮಾಡಿಲ್ಲ. ಅಂದ್ರೆ ಈ ಸರ್ಕಾರನು ಕೂಡ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೀಡಿ ಮಾಲಕರ ಬಗ್ಗೆ ಭಾರಿ ಹಿತಚಿಂತನೆ, ಹಿತಾಸಕ್ತಿ ಇದೆ, ಅವರ ಬಗ್ಗೆ ಪಾಪ ಪುಣ್ಯ ಇದೆ. ಆದ್ರೆ ಈ ಜಿಲ್ಲೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ದುಡಿಯತಕ್ಕಂತ ಬೀಡಿ ಕಾರ್ಮಿಕ ತಾಯಂದಿರ ಬಗ್ಗೆ ಒಂಚೂರು ಕನಿಕರ ಇಲ್ಲ, ಕರುಣೆ ಇಲ್ಲ. ಇದನ್ನ ಇವತ್ತು ಕಾಣ್ತಾ ಇದ್ದೇವೆ. ಎಂತೆಂತ ಹೋರಾಟಗಳು ನಮ್ಮ ಫೆಡರೇಷನ್ ನೇತೃತ್ವದಲ್ಲಿ ಅನೇಕ ಹೋರಾಟಗಳು ನಡೆದಿದೆ. ಆದ್ರೆ ಈ ಜಿಲ್ಲೆಯ ಸಂಸದ ಬ್ರಿಜೇಶ್ ಚೌಟ ಮಾತಾಡ್ತಾ ಇಲ್ಲ, ಇಲ್ಲಿರ್ತಕ್ಕಂಥ ಎಂಟು ಶಾಸಕರು ಮಾತಾಡ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ.
ಬೇಬಿ ಶೆಟ್ಟಿ ಮಂಜೇಶ್ವರ ಸಾಂದರ್ಭಿಕವಾದ ಪಾತೆರೇರು. South Canara beedi workers federation ಅಧ್ಯಕ್ಷರು ವಸಂತ್ ಆಚಾರಿ ಗುರ್ಕಾರ್ಮಣೆ ವಹಿಸುತ್ತಿದ್ದರು. ಹಿರಿಯ ಮುಖಂಡರು ಪದ್ಮಾವತಿ ಕುತ್ತಾರ್ ಧ್ವಜಾರೋಹಣ ನಡಪಾಯರು.
ಸಿಐಟಿಯು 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 ದ ಕ ಜಿಲ್ಲಾ ಸಮ್ಮೇಳನ ಆರನೇ ಸಮ್ಮೇಳನಕ್ಕೆ, ದ ಕ ಜಿಲ್ಲಾ ಬೀಡಿ ಕಾರ್ಮಿಕರ ಫೆಡರೇಷನ್ ಆರನೇ ಸಮ್ಮೇಳನಕ್ಕೆ, ದ ಕ ಜಿಲ್ಲಾ ಬೀಡಿ ಕಾರ್ಮಿಕರ ಫೆಡರೇಷನ್ ಆರನೇ ಸಮ್ಮೇಳನಕ್ಕೆ.
ಅವರೇ ಈ ಬೀಡಿ ಸಂಘಟನೆ ಕಟ್ಟಿದ್ದು. ಅವರಿಗೆ ನಮ್ಮ ಎಲ್ಲರ ಅನೇಕ ಅನೇಕ ಧನ್ಯವಾದಗಳು ಹಾಗೂ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ವಿಶೇಷ ಪ್ರಚಾರ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮಗೆಲ್ಲರಿಗೂ.
ರಾಜ್ಯ ಬೀಡಿ ವರ್ಕರ್ಸ್ ಫೆಡರೇಷನ್ ಪ್ರಧಾನ ಕಾರ್ಯದರ್ಶಿ ಸೈಯದ್ ಮುಜೀಬ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜೆ ಬಾಲಕೃಷ್ಣ ಶೆಟ್ಟಿ, ಉಪಾಧ್ಯಕ್ಷರು ಪದ್ಮಾವತಿ ಎಸ್ ಶೆಟ್ಟಿ, ಜಯಂತಿ ಶೆಟ್ಟಿ, ರಮಣಿ ಮೂಡಬಿದ್ರೆ, ಸಿಐಟಿಯು ಗೌರವ ಅಧ್ಯಕ್ಷರು ಬಿ ಲೋಕಯ್ಯ, ಪ್ರಧಾನ ಕಾರ್ಯದರ್ಶಿ ಜಯಂತ್ ನಾಯಕ್, ಕೋಶಾಧಿಕಾರಿ ಪದ್ಮಾವತಿ ಶೆಟ್ಟಿ, ಪ್ರೇಮ ಶೆಟ್ಟಿ ಮಂಜೇಶ್ವರ, ಕವಿರಾಜ್ ಉಡುಪಿ, ಬಿಎಂ ಭಟ್ ಬೆಳ್ತಂಗಡಿ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಸ್ವಾಗತ ಸಮಿತಿ ಅಧ್ಯಕ್ಷರು ಸುಕುಮಾರ್ ತೊಕ್ಕೋಟು ಎತ್ಕೊಂಡು ವರದಿ ಮಂಡಿಸಾಯರು. ಪ್ರಮೋದಿನಿ ಸೊಲ್ಮೆ ಸಂದಾಯರು.